ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ದುರತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಸಾಕ್ಷಾತ್ ಗುರು ಮುಖ್ಯ ಪ್ರಾಣದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ brundavana ದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೃತ್ಕೆ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ Rayaru ಎಲ್ಲರಿಗೂ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹ ಮಾಡ್ತಕ್ಕಂಥ ಈ ಚಾನಲನ್ನು ನೋಡ್ತಕ್ಕಂಥವ್ರಿಗೆಲ್ಲ ಭಗವಂತ ವಿಶೇಷವಾಗಿ ಅವರ ಮನೆಯಲ್ಲಿ ಏನೇ ಕಷ್ಟಗಳಿದ್ದರು, ಏನೇ ತೊಂದರೆ ಇದ್ದರೂ ಭಗವಂತನೇ, ನಮ್ಮ ಗುರುಗಳೇ, ನಿಮ್ಮ ಗುರುಗಳೇ ರಾಘವೇಂದ್ರ ಸ್ವಾಮಿಗಳೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಏಕಾದಶಿಯ ಪೂಜೆಯನ್ನು ಮಾಡಬೇಕಾದರೆ ಭಾಳ ಚೆನ್ನಾಗಿ ಕೇಳ್ತಾ ಇರ್ತೀರ ನೀವು. ಆ ಪೂಜೆಯಲ್ಲಿ Rayaru ಯಾಕೆ ಹೂವು ಹಾಕ್ಕೊಡ್ದು, ಯಾಕೆ ಊದಿನ ಹಚ್ಕೊಡ್ದು ಅಂತ ಕೇಳ್ತಾ ಇದ್ದೀರ. ಏಕಾದಶಿಯ ವಿಶೇಷವಾಗಿರ್ತಕ್ಕಂಥದ್ದು. ಏಕಾದಶಿ ಅಂದರೆ ಏನು? ಒಂದೊಂದು ಏಕಾದಶಿಗೆ ಇಪ್ಪತ್ತೊಂದು ಇಪ್ಪತ್ನಾಲ್ಕು ಏಕಾದಶಿ, ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಹನ್ನೆರಡು ಹನ್ನೆರಡು, ಒಂದು ತಿಂಗಳಿಗೆ ಎರಡು ಏಕಾದಶಿ, ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಆ ಇಪ್ಪತ್ನಾಲ್ಕು ಏಕಾದಶಿಗಳಿಗೂ ಒಂದೊಂದು ಅರ್ಥಗಳಿದೆ. ಅದಕ್ಕೋಸ್ಕರವಾಗಿ ಸಾಕ್ಷಾತ್ ಭಗವಂತನಾಗಿರ್ತಕ್ಕಂಥ ನರಸಿಂಹದೇವರಾಗಿರ್ಬೋದು, ಶ್ರೀನಿವಾಸ ದೇವರಾಗಿರ್ಬೋದು, ಈ ದೇವರಿಗೆ ಮಾತ್ರ ಹೂವಿನ ಅಲಂಕಾರ ಇರುತ್ತೆ, ಗಂಧವನ್ನು ಲೇಪನೆಯನ್ನು ಮಾಡ್ಬೋದು. ಸಾಕ್ಷಾತ್ ಭಗವಂತ ಅವನು, ಭೂ ವೈಕುಂಠಪತಿ ಶ್ರೀನಿವಾಸ ದೇವರು. ಅದಕ್ಕೋಸ್ಕರವಾಗಿ ಲಕ್ಷ್ಮೀದೇವಿಗೆ ಆ ದಿನ ಊಟವು ಇರುವುದಿಲ್ಲ. ತದನಂತರ ಬ್ರಹ್ಮದೇವರು, ಮುಖ್ಯ ಪ್ರಾಣದೇವರು, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳಿಗೆ ಯಾವ ಊಟವೂ ಇರುವುದಿಲ್ಲ. ಅವರಿಗೆ ನಿರ್ಜಲ ನಿರ್ಜಲವಾಗಿರ್ತಕ್ಕಂಥವರಾಗಬೇಕು ಅವತ್ತಿನ ದಿವಸ. ಅದಕ್ಕೋಸ್ಕರವಾಗಿ ಈ ಏಕಾದಶಿಯ ವಿಶೇಷವಾಗಿರ್ತಕ್ಕಂಥ ಅರ್ಥ ಏನಪ್ಪ ಅಂತಂದರೆ, ಆವತ್ತಿನ ದಿವಸ ರಾಯರಿಗೆ ಶುದ್ಧೋದಕ ಸ್ನಾನವನ್ನು ಮಾಡಿಸಿ ಆ ಸ್ನಾನದ ತೇವರೆಯನ್ನು ತೊಳೆದು ಆ ನೀರನ್ನು ನಿರ್ಮಾಲ್ಯ ತೀರ್ಥ ಅಂತ ಕರೀತಾರೆ ಅದನ್ನು. ಆ ತೀರ್ಥವನ್ನು ಸ್ವೀಕಾರವನ್ನು ಮಾಡಿ ನಿರ್ಜಲವಾಗಿರಬೇಕಂತ ಅವತ್ತಿನ ದಿವಸ ಪೂರ್ತಿ ಎಲ್ಲರೂ ಆ ನಿರ್ಜಲವಾಗಿದ್ದಾಗ ವಿಶೇಷವಾಗಿ ಗುರುಗಳು ವಿಶೇಷ ಅನುಗ್ರಹವನ್ನು ಮಾಡ್ತಾರಂತೆ. ಅವತ್ತಿನ ದಿವಸ ತುಳಸಿಯನ್ನು ಇಡಬಹುದು ರಾಯರ brundavana ಕ್ಕೆ, ತುಳಸಿಯ ಮಾಲೆಯನ್ನು ಹಾಕಬಹುದು. ಇಷ್ಟು ಬಿಟ್ಟರೆ ಬೇರೆ ಏನು ಇಡುವುದಕ್ಕಾಗಲ್ಲ ರಾಯರಿಗೆ. ಅಸ್ತೋದಕ, ಬೇರೆ ಮಂಗಳಾರತಿ, ಮಂಗಳಾರತಿಯನ್ನು ಮಾಡಬಹುದು, ಅದಕ್ಕೆ ಸಂಶಯ ಇಲ್ಲ. ಆದರೆ ಬೇರೆ ಏನೂ ಮಾಡುವುದಕ್ಕಿಲ್ಲ. ಅದಕ್ಕೋಸ್ಕರವಾಗಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಟೈಮನ್ನು ವಿಶೇಷವಾಗಿ ಮಾಡಿದಾಗ ಫಲ ಜಾಸ್ತಿ ಇರ್ತಕ್ಕಂಥ ಭಗವಂತ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವನು. ಏಕಾದಶಿ ಮಾಡ್ತಕ್ಕಂಥವರಿಗೆ, ನಿರ್ಜಲವಾಗಿ ಮಾಡ್ತಕ್ಕಂಥವರಿಗೆ ಆ ಏಕಾದಶಿ ಮಾಡಿದರೆ ಏನು ಫಲ ಸಿಗುತ್ತೆ ಎಂದಾಗ, ಒಂದು ಏಕಾದಶಿಯನ್ನು ಮಾಡಿದಾಗ ನೀವು ನಿಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಜಯಬೇರಿ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಪ್ರತಿ ಏಕಾದಶಿಯನ್ನ ಇಪ್ಪತ್ನಾಲ್ಕು ಏಕಾದಶಿಯನ್ನು ಮಾಡಿದಾಗ ಭಗವಂತ ನಾವು ಹೋದಾಗ ವೈಕುಂಠಕ್ಕೆ ಕರ್ಕೊಂಡು ಹೋಗ್ತಾನಂತವನು. ಅದಕ್ಕೋಸ್ಕರವಾಗಿ ವರ್ಷದಲ್ಲಿ ಒಂದು ದಿನ ವೈಕುಂಠ ಏಕಾದಶಿ ಅಂತ ಬರುತ್ತೆ. ಆ ವೈಕುಂಠ ಏಕಾದಶಿ ತಿರುಪತಿ ತಿಮ್ಮಮ್ಮನಿಗೆ ವಿಶೇಷವಾಗಿ ಬ್ರಹ್ಮದೇವರೇ ಪ್ರತಿದಿನ ಪೂಜೆ ಮಾಡ್ತಕ್ಕಂಥ ಆ ಬಾಗಲನ್ನು ತೆಗೆದು ಆ ಸುರಂಗ ಮಾರ್ಗದಲ್ಲಿ ನಮ್ಮನ್ನು ಬಿಡ್ತಾರಂತೆ. ಅದಕ್ಕೋಸ್ಕರವಾಗಿ ಇಂಥ ಏಕಾದಶಿಯನ್ನು ಯಾರು ಮಾಡ್ತಾರೆ ಅವರಿಗೆ ಭೂ ವೈಕುಂಠಪತಿಯಾಗಿರ್ತಕ್ಕಂಥ ಶ್ರೀನಿವಾಸ ದೇವರು ವೈಕುಂಠಕ್ಕೆ ಕಳ ಕರ್ಕೊಂಡು ಹೋಗ್ತಕ್ಕಂಥ ಭಾಗ್ಯ ಇರುತ್ತೆ. ಅಂಥ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಆ ಗುರುಗಳ ಏಕಾದಶಿ ವ್ರತವನ್ನು ಯಾರು ಮಾಡ್ತೀರಾ, ಅವರೆಲ್ಲರನ್ನು ಉದ್ಧಾರ ಮಾಡ್ತಾರಂತೆ. ಅದರಲ್ಲೂ ವಿಕೇ ವಿಶೇಷವಾಗಿ ಈ ಏಕಾದಶಿಯ ವಿಶೇಷವಾಗಿರ್ತಕ್ಕಂಥ ಸಾಯಂಕಾಲ ವೇದಗೋಷ್ಠಿಗಳನ್ನು ಮಾಡಬಹುದು, ಸಂಗೀತ, ದೇವರ ನಾಮ, ಮತ್ತು ಭಜನೆ, ಹರಿಕಥಾಮೃತಸಾರ, ಸುಂದರಕಾಂಡ, ವಾಯುಸ್ತುತಿ ಇಂಥವೆಲ್ಲ ಪಠಣೆಯನ್ನು ಮಾಡಿದಾಗ, ವಿಜಯದಾಸರ ಕವಚ ಇಂಥವೆಲ್ಲ ಪಠಣೆಯನ್ನು ಮಾಡಿದಾಗ ವಿಶೇಷವಾಗಿ ಗುರುಗಳ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಏಕಾದಶಿ ದಿವಸ ಇಂಥವೆಲ್ಲ ಪಠಣೆ ಮಾಡಿದಾಗ ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ವಿಶೇಷ ಅನುಗ್ರಹವನ್ನು ಮಾಡ್ತಾರಂತೆ ಅವರಿಗೆ. ಅವರು ಅನ್ಕೊಂಡಿರ್ತಕ್ಕಂಥ ಕೆಲಸಗಳನ್ನೆಲ್ಲ ರಾಯರೇ ನಿಂತು, ರಾಯರೇ ನಿಮ್ಮ ಒಳಗೆ ಬಂದು ನಿಮ್ಮ ಕೆಲಸಗಳನ್ನೆಲ್ಲ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಅದಕ್ಕೋಸ್ಕರವಾಗಿ ಏಕಾದಶಿ ದಿವಸ ನಿರ್ಜಲವಾಗಿ ಇದ್ದು ರಾತ್ರಿಯೆಲ್ಲ ಜಾಗರಣೆಯನ್ನು ಮಾಡು ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ರಾತ್ರಿ ಜಾಗರಣೆಯನ್ನು ಮಾಡಿ ಬೆಳಗ್ಗೆ ನಾಲ್ಕೂವರೆಯಲ್ಲಿ ಸಮಯದಲ್ಲಿ ನಾಲ್ಕು ಗಂಟೆ ಮೂರುವರೆ ನಾಲ್ಕು ಗಂಟೆಯಲ್ಲಿ ಎದ್ದು ಮನೆ ಮುಂದೆ ನೀರನ್ನು ಹಾಕಿ ಸಾರಸಿ ಗುಡಿಸಿ ದೇವರ ಪೂಜೆಯನ್ನು ಮಾಡಿ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಸೂರ್ಯ ಉದಯ ಆಗ್ತಕ್ಕಂಥ ಸಮಯದಲ್ಲಿ ಬೆಳಕು ಬಂದಿರುತ್ತೆ, ಸೂರ್ಯ ಉದಯ ಆಗಬೇಕಾದ್ರೆ ಆ ಸಮಯದಲ್ಲಿ ದೇವರಿಗೆ ಮಂಗಳಾರತಿಯನ್ನು ಮಾಡಿ ಅಡಿಗೆಯನ್ನು ಮಾಡಿಸಿ ಮುಂದೆನೆ ನೈವೇದ್ಯವನ್ನು ಮಾಡಿ ಮಹಾಮಂಗಳಾರತಿಯನ್ನು ಮಾಡಿ ಆ ಭೋಜನವನ್ನು ಸ್ವೀಕಾರ ಮಾಡಿದಾಗ ಏಕಾದಶಿ ಮಾಡಿರ್ತಕ್ಕಂಥ ಫಲ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ, ಬಹಳ ಜಾಸ್ತಿ ಆಗಿರ್ತಕ್ಕಂಥದ್ದು ಇರುತ್ತದೆ. ಮತ್ತು ಬೇರೆಯ ಜನ ಏಕಾದಶಿ ವ್ರತವನ್ನು ಮಾಡ್ತಾ ಇದ್ದಾರೆ. ಬ್ರಾಹ್ಮಣರು ಮಾಡ್ತಾರೆ, ಕ್ಷತ್ರಿಯ, ಶೂದ್ರ, ವೈಶ್ಯ ಈ ಎಲ್ಲ ಪಂಗಡದವರು ಏಕಾದಶಿಯನ್ನು ಮಾಡ್ತೀರ. ಆ ಏಕಾದಶಿಯನ್ನು ಮಾಡಬೇಕಾದ್ರೆ ಮಾರನೆಯ ದಿವಸ ನೀವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸಬಾರದು, ಬೇರೆ ಪದಾರ್ಥಗಳನ್ನು ಉಪಯೋಗ ಮಾಡಬಾರದು. ಯಾಕೆಂದರೆ ಒಂದು ದಳ ತುಳಸಿಯನ್ನು ಹಾಕಿ ತಿಳಿ ಸಾರು, ಮೊಸರನ್ನ, ಹುಳಿಯನ್ನು ಮಾಡಿ ಭಗವಂತನಲ್ಲಿ ರಾಯರಿಗೆ ಅರ್ಪಿತವನ್ನು ಮಾಡಿ, ಭಗವಂತ ನಿಂದು ಇದು, ನೀನು ಕೊಟ್ಟಿರೋದು ವಸ್ತು ಇದು, ನಿಂದೇನಪ್ಪ ಅಂತ ಅರ್ಪಿತವನ್ನು ಮಾಡಿ ಆ ನೈವೇದ್ಯ ಮಾಡಿರ್ತಕ್ಕಂಥವನ್ನ ನೀವೆಲ್ಲರೂ ಸ್ವೀಕಾರವನ್ನು ಮಾಡಿದಾಗ ಆ ಫಲ ಜಾಸ್ತಿಯಾಗಿ ನಿಮ್ಮ ಕುಟುಂಬಕ್ಕೆಲ್ಲ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಅದರಲ್ಲೂ ವಿಶೇಷವಾಗಿ ಮನೆಯಲ್ಲಿ ತೀರ್ಥವನ್ನು ಮಾಡಿ ತೀರ್ಥವನ್ನು ಸ್ವೀಕಾರವನ್ನು ಮಾಡಿದಾಗ ಆ ಫಲವು ವಿಶೇಷವಾಗಿ ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಏಕಾದಶಿ ವ್ರತವನ್ನು ಯಾರ ಮನೆಯಲ್ಲಿ ಏಕಾದಶಿ ಮಾಡ್ತೀರಾ, ಉಪವಾಸವನ್ನು ಮಾಡ್ತೀರಾ, ಅವರ ಮನೆಯೆಲ್ಲ ಸಾಕ್ಷಾತ್ ಕೃಷ್ಣನೇ ಬಂದು ವಿಶೇಷವಾಗಿ ನಾವೆಲ್ಲ ಕುಚೇಲ ಕುಚೇಲ ಕೃಷ್ಣನ ಮನೆಗೆ ಹೋದೆ ಹೋದ, ಅವನಿಗೇನು ಮಾಡ್ದ ಅವನು? ಮನೆಯನ್ನೇ ಉದ್ಧಾರ ಮಾಡಿದ್ನಂತೆ. ಅದಕ್ಕೋಸ್ಕರವಾಗಿ ಇಂಥ ಏಕಾದಶಿ ದಿವಸ ಯಾರು ಭಜನೆ ಕೀರ್ತನೆಗಳೆಲ್ಲ ಮಾಡಿದಾಗ ಅವರಿಗೆಲ್ಲರೂ ಹೇಗೆ ಕುಚೇಲನನ್ನ ಕೃಷ್ಣ ಹೇಗೆ ಉದ್ಧಾರ ಮಾಡಿದ್ನೋ ಅವರ ಮನೆಯೆಲ್ಲ ಸಿರಿ ಸಂಪತ್ತು ಬರ್ತಕ್ಕಂಥ ಭಾಗ್ಯ ನಮ್ಮ ಗುರುಗಳೇ ರಾಘವೇಂದ್ರ ಸ್ವಾಮಿಗಳೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಇಂಥ ಏಕಾದಶಿ ದಿವಸ ಯಾರು ಉಪವಾಸವನ್ನು ಮಾಡ್ತಾರೆ, ನಿರ್ಜಲವಾಗಿರ್ತಾರೆ, ಅವರಿಗೆಲ್ಲರಿಗೂ ಮೋಕ್ಷವನ್ನು ಕೊಡ್ತಕ್ಕಂಥದ್ದೇ ಏಕಾದಶಿ. ಯಾರು ಏಕಾದಶಿ ಮರಣ ಬಿಡ್ತಾರೆ ಅವ್ರಿಗೂ ಮೋಕ್ಷ ಸಿಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇಂಥ ಏಕಾದಶಿ ದಿವಸ ವಿಶೇಷವಾಗಿ ಆ ತುಳಸಿಯನ್ನು ಇಟ್ಟು ಭಗವಂತನ ಸ್ಮರಣೆಯನ್ನು ಮಾಡಿ, ರಾಯರ ಸ್ಮರಣೆಯನ್ನು ಮಾಡಿ, ಪೂಜೆಯನ್ನು ಮಾರನೇ ದಿವಸ ದ್ವಾದಶಿ ಬರುತ್ತೆ, ಪೂಜೆಯನ್ನು ಮಾಡಿ, ಊಟವನ್ನು ಸ್ವೀಕಾರವನ್ನು ಮಾಡಿ, ಭೋಜನವನ್ನು ಮಾಡಿ, ಅದರಿಂದ ವಿಶೇಷವಾಗಿ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳಾಗಿರ್ತಕ್ಕಂಥ ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾಭವರೋಗ ವಿದ್ಯೆ ಲಕ್ಷ್ಮೀ ದೇವರು, ನವನರಸಿಂಹ ದೇವರು, ಮುಖ್ಯ ಪ್ರಾಣದೇವರು, ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ನೀವು ಮನಸ್ಸಲ್ಲಿ ಅಂದಿ ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳನ್ನೆಲ್ಲ ಸಿದ್ಧಿ ಮಾಡಿ, ನಮ್ಮಲ್ಲಿರ್ತಕ್ಕಂಥ ಯಾವುದೇ ತೊಂದರೆಗಳಿದ್ರು, ನಿಮ್ಮಲ್ಲಿ ನಮ್ಮಲ್ಲಿರ್ತಕ್ಕಂಥ ತೊಂದರೆಗಳಿದ್ರೂ ಅದನ್ನೆಲ್ಲ ಉದ್ಧಾರ ಮಾಡ್ತಕ್ಕಂಥವರೇ ನಮ್ಮ ಗುರುಗಳು. ಯಾರವರು? ಅವರೇ ರಾಘವೇಂದ್ರ ಸ್ವಾಮಿಗಳು, ಅವರೇ ರಾಗಪ್ಪ. ಅವರೆಲ್ಲ ನೆನೆಸಿ ನಾವು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂಥ ರಾಯರ ಅನುಗ್ರಹ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ, ಏಕಾದಶಿ ಮಾಡ್ತಕ್ಕಂಥವ್ರಿಗೆಲ್ಲರಿಗೂ ಭಗವಂತ ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಇಷ್ಟೊತ್ತರೆಗೂ ನಾನೇನೂ ಮಾತಾಡಿಲ್ಲ, ಎಲ್ಲ ರಾಯರೇ ನಿಂತು ನಮ್ಮನ್ನು ಮಾತಾಡ್ಸಿರ್ತಾರೆ. ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟುಗಳನ್ನು ಬಿಟ್ಟು ಒಳ್ಳೆಯ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ತಿಂತ ಗುರುಗಳು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಏಕಾದಶಿ ವ್ರತವನ್ನ, ಏಕಾದಶಿ ಉಪವಾಸವನ್ನ ಯಾರು ಮಾಡ್ತೀರಾ ಅವರ ಮನೆಯೆಲ್ಲ ಸಮೃದ್ಧಿಯಾಗಿ ಸಾಕ್ಷಾತ್ ಕುಚೇಲನಿಗೆ ಯಾಗೆ ಕೃಷ್ಣನ ಅನುಗ್ರಹವನ್ನು ಮಾಡೋದು ಅದೇ ರೀತಿಯಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ Rayaru ಎಲ್ಲರ ಮನೆಗೆ ಬಂದು ಅವರ ಮನೆಯೆಲ್ಲ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಆಗುತ್ತೆ ಅಂತ ಭಗವಂತ ಉದ್ಧಾರ ಮಾಡಲಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ.
ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।